Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೆ ನಾವೀಗ ರೊಟ್ಟಿ ಮಾಡ್ತಾಯಿದ್ದೀವಿ, ಹಾಗೆ ಎಣ್ಗಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಎಣ್ಗಾಯಿ ಪಲ್ಯ ತುಂಬ ಅಂದರೆ ತುಂಬ ದಿನ ಆಗೋಯ್ತು, ಮನೇಲಿ ಮಾಡೇ ಇರಲಿಲ್ಲ. ಇವತ್ತು ಎಣ್ಗಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಎಣ್ಗಾಯಿ ಪಲ್ಯ ಅಂದರೆ ನಂಗೆ ತುಂಬ ಇಷ್ಟ. ಅದನ್ನು ರೊಟ್ಟಿ ಜೊತೆ, ಚಪಾತಿ ಜೊತೆ ಮತ್ತು ರೈಸ್ ಜೊತೆ ತಿನ್ನೋದಕ್ಕೆ ತುಂಬ ಇಷ್ಟ ನನಗೆ. ನಮ್ಮ ಮನೇಲಿ ಎಲ್ರಿಗೂ ಕೂಡ ಫೇವ್ರೇಟು. ಅದರಲ್ಲಿ ನಮ್ಮ ಉತ್ತರ ಕರ್ನಾಟಕ ಮತ್ತು ನಮ್ಮ ದಾವಣಗೆರೆಯಿಂದ ಫುಲ್ ಇದೆಲ್ಲ ಫೇಮಸ್ ಐಟಮ್ಸ್ ಅಂತಲೇ ಹೇಳ್ಬೋದು, ಎಣ್ಗಾಯಿ ಪಲ್ಯ, ರೊಟ್ಟಿ ಅವೆಲ್ಲ. ಹಾಗಾಗಿ ಇವತ್ತು ಎಣ್ಗಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಅಮ್ಮ ಒಂದು ಕಡೆ ರೊಟ್ಟಿ ಕೂಡ ಮಾಡೋದಕ್ಕೆ ರೆಡಿ ಮಾಡಿಕೊಂಡು ರೊಟ್ಟಿ ಮಾಡ್ತಾ ಇದ್ದಾರೆ. ಬಿಸಿ ಬಿಸಿ ರೊಟ್ಟಿ ಜೊತೆ ಎಣ್ಗಾಯಿ ಪಲ್ಯ, ಹಾಗೆ ಹಸಿಮೆಣ್ಸಿನ್ಕಾಯಿ ಚಟ್ನಿ, ಹಾಗೆ ಒಂಚೂರು ಮೊಸರು, ಹಾಗೆ ಈರುಳ್ಳಿ, ಮತ್ತು ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು, ಇದೆಲ್ಲ ಇದ್ದರೆ ಎಷ್ಟು ಸೂಪರ್ ಕಾಂಬಿನೇಷನ್ ಗೊತ್ತಾ? ಹೆಲ್ತಿಗೆ ತುಂಬ ಅಂದರೆ ತುಂಬ ಒಳ್ಳೆಯ ಬೆನಿಫಿಟ್ ಇರುತ್ತೆ. ಒಂದು ಅಡುಗೆಯಲ್ಲೇ ಈ ಥರ ನಾವು ಒನ್ ಟೈಮ್ ಆದರೂ ಅಟ್ಲೀಸ್ಟ್ ವೀಕ್ಲಿ ಒಂದು ಸಲನಾದರೂ ಈ ಥರ ತಿನ್ನೋದ್ರಿಂದ ನಮ್ಮ ಹೆಲ್ತ್ ತುಂಬಾ ಚೆನ್ನಾಗಿರುತ್ತೆ, ನಮ್ಮ ಆರೋಗ್ಯ. ನಾವು ಏನೇನೋ ಸರ್ಕಸ್ ಮಾಡ್ತೀವಿ, ಯಾವುದ್ಯಾವುದೋ ಸರ್ಕಸ್ ಮಾಡ್ತೀವಿ, ಅದು ಅಂತೆ ಇದು ಅಂತೆ ಅಂತಂದೇಳಿ. ಆದರೆ ಇವಾಗ ಎಷ್ಟು ಆರೋಗ್ಯ ಕೆಡ್ತಾ ಇದೆ ಅಂದರೆ ತುಂಬ ಆರೋಗ್ಯ ಕೆಡ್ ಕೆಡ್ತಾ ಇದೆ. ಮೇನ್ ರೀಸನ್ ಏನಂದರೆ ನಾವೆಲ್ಲ ಹೊರಗಡೆ ಫುಡ್ಡಿಗೆ ಬೇಗ ಏನಂತಾರೆ ಅಟ್ರ್ಯಾಕ್ಟ್ ಆಗ್ತೀವಿ. ಹಾಗಾಗಿ ಮನೆಯಲ್ಲೇ ಸಿಗುವಂಥ ನಾವು ಆರೋಗ್ಯವಾದ ಆಹಾರವನ್ನು ತಿನ್ನೋದ್ರಿಂದ ಗಟ್ಟಿಮುಟ್ಟಾಗೂ ಕೂಡ ಇರ್ತೀವಿ, ಸ್ವಲ್ಪ ಆರೋಗ್ಯದ ಅನು ಕೂಡ ಸುಧಾರಿಸುತ್ತೆ. ಮತ್ತು ಈ ವಿಡಿಯೋದಲ್ಲಿ ಏನಂದರೆ ನನ್ನ ಮಗಳಿಗೆ ಅವ್ರ ಪಪ್ಪ ಒಂದು surprise ಗಿಫ್ಟ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬಾ ಕ್ಯೂಟ್ ಆಗಿರೋಂಥ ಗಿಫ್ಟು. ನನ್ನ ಮಗಳಿಗೆ ಅಂತೂ ಫುಲ್ ಖುಷಿಯಾಗೋಯ್ತು. ಯಾಕಂದರೆ ಅವಳು ತುಂಬ ದಿವಸದಿಂದ ಇದನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ಲು, ಬಟ್ ಕೊಡ್ಸೋಕ್ಕಾಗಿರಲಿಲ್ಲ. ಇವಾಗ ಅವ್ರ ಪಪ್ಪ ತೊಗೊಂಬಂದು ಕೊಟ್ಟರು. ಅವಳಂತೂ ಎಷ್ಟು ಖುಷಿಯಾದ್ಲು ಅಂತ ಹೇಳ್ಬಿಟ್ಟು ನಾನು ಮುಂದೆ ತೋರಿಸ್ತೀನಿ. ಹಾಗೆ ಏನು ಗಿಫ್ಟ್ ಕೊಟ್ಟರು ಅಂತಲೂ ಕೂಡ ಹೇಳ್ತೀನಿ. ಹಾಗೆ ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ? ಅಮ್ಮ ಬಿಸಿ ಬಿಸಿಯಾಗಿ ರೊಟ್ಟಿ ಮಾಡ್ತಾಯಿದ್ರೆ ಅದನ್ನು ಸ್ವಲ್ಪ ಬೆಲ್ಲ ಕುಟ್ಟಾಕಿ ಒಂದು ಸ್ವಲ್ಪ ತುಪ್ಪ ಎಲ್ಲ ಹಾಕ್ಬಿಟ್ಟು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನಮಗೆ ಪಲ್ಯನೇ ಬೇಡ, ಆ ಥರ ನಮ್ಗೆ ಟೇಸ್ಟ್ ಕೊಡುತ್ತೆ. ಚಪಾತಿಗೆ ಸಕ್ಕರೆ, ಹಾಗೆ ಈ ಒಂದು ಜೋಳದ ರೊಟ್ಟಿಗೆ ಬಿಸಿ ರೊಟ್ಟಿಗೆ ಹಂಚಿನ ಮೇಲೆ ಇರಬೇಕಾದ್ರೆ ಬೆಲ್ಲನ ಸಣ್ಣಕ್ಕೆ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡು ಅದ್ರ ಮೇಲ್ಗಡೆ ಉದುರಿಸ್ಬಿಟ್ಟು ಆಮೇಲೆ ಸ್ವಲ್ಪ ತುಪ್ಪ ಬಿಟ್ಬಿಟ್ಟು ಅದೊಂಚೂರು ಮೆಲ್ಟ್ ಆದಮೇಲೆ ತಿನ್ನಿ, ಆಹಾ ಎಷ್ಟು ಸೂಪರಾಗಿರುತ್ತೆ. ಆ ಥರ ತಿಂತಾ ಇದ್ದರೆ ಎರಡು ಮೂರು ರೊಟ್ಟಿನ ತಿಂತೀರ, ಅಷ್ಟು ಸೂಪರಾಗಿರುತ್ತೆ. ಮತ್ತು ಪಲ್ಯನೇ ಕೇಳಲ್ಲ.
ಅಷ್ಟು ಅಂದರೆ ಅಷ್ಟು ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನನಗಂತೂ ಇದನ್ನು ಕಲಿಸಿದ್ದು ಯಾರಂದರೆ ನಮ್ಮ ಮನೆಯವರು. ನಮ್ಮ ಮನೆಯವ್ರಿಗೆ ಅವರು ಅಮ್ಮ ಅವರೆಲ್ಲ ಈ ಥರ ಮಾಡ್ತಾಯಿದ್ರಂತೆ, ಹಾಗಾಗಿ ನಮ್ಮ ಮನೆಯವರು ಒಂದು ಸಲ ತೋರಿಸಿದ್ರು. ಸೊ ಅದನ್ನು ನಾನು ಕಂಟಿನ್ಯೂ ಮಾಡ್ಕೊಂಬಿಟ್ಟಿದ್ದೀನಿ. ಅದಾದಮೇಲೆ ನಾನು ಏನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ರೊಟ್ಟಿ ಎಲ್ಲ ಮಾಡಿದ್ದಾದಮೇಲೆ ಇವಾಗ ಕುತ್ಕೊಂಡು ಟಿಫನ್ ಮಾಡ್ತಾಯಿದ್ದೀನಿ. ಟೈಮ್ ಎಷ್ಟು ಗೊತ್ತಾ? ಹತ್ತೂವರೆ. ಸೊ ಹತ್ತೂವರೆಗೆ ಟಿಫನ್ ಮಾಡ್ತಾಯಿದ್ದೀನಿ. ರೊಟ್ಟಿ ತಿನ್ನೋಣ ಅಂದ್ಕೊಂಡೆ. ಇವತ್ತು ಸ್ವಲ್ಪ ಟೈಮ್ ಆಗಿಬಿಡ್ತು, ನಾನು ಟೈಲರಿಂಗ್ ಕೂಡ ಹೋಗೋದಿದೆ, ಹಾಗಾಗಿ ಬಂದಮೇಲೆ ತಿಂತೀನಿ ರೊಟ್ಟಿ, ಇವಾಗ ಸದ್ಯ ಬೇಡ. ಜಸ್ಟ್ ಇವಾಗ ಬೆಳಗ್ಗೆನೇ ಫ್ರೈಡ್ ರೈಸ್ ಮಾಡಿದ್ದೆ, ಅದನ್ನು ತಿನ್ಕೊತ ಕೂತಿದ್ದೀನಿ. ಬೇಗ ಬೇಗ ತಿಂದುಬಿಟ್ಟು ಸ್ವಲ್ಪ ಮುಸ್ರೆಗಳೆಲ್ಲ ಇದ್ದಾವೆ, ಅದೆಲ್ಲ ವಾಶ್ ಮಾಡಿ ಇಟ್ಟು ನಾನು ನನ್ನ ಕೆಲ್ಸಕ್ಕೆ ನಾನು ಹೋಗಬೇಕು. ಯಾಕಂದರೆ ಅಮ್ಮನೇ ಮಾಡ್ಕೋತಿದ್ರು, ಬಟ್ ಎಲ್ಲ ಕೆಲಸನೂ ಕೂಡ ಅವ್ರಿಗೇ ಇದು ಮಾಡಿಬಿಟ್ರೆ ಅವರು ಸ್ವಲ್ಪ ಇವಾಗ ಬರ್ತಾ ಬರ್ತಾ ಅವ್ರಿಗೂ ಕೂಡ ವಯಸ್ಸಾಗುತ್ತೆ, ಎಲ್ಲ ಕೆಲಸನೂ ಕೂಡ ನಾವು ಅವ್ರ ಮೇಲೇ ಇದು ಮಾಡಿಬಿಟ್ರೆ ಅವ್ರಿಗೂ ಮೈ ಕೈ ನೋವು ಅದೆಲ್ಲ ಬರ್ತಾ ಇರುತ್ತಲ್ವ. ಹಾಗಾಗಿ ನಾನು ಜಾಸ್ತಿ ನಾನು ಹೇಳಲ್ಲ. ನನಗೇನೇ ಇದ್ರೂ ಆಲ್ಮೋಸ್ಟ್ ನಾನು ಟೈಲರಿಂಗ್ ಹೋಗ್ತಾ ಇದ್ದೀನಿ ಅಂದ್ರೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹೋಗ್ತೀನಿ. ಯಾಕಂದರೆ ಅಮ್ಮ ಮೊದಲಿಂದನೂ ಕೂಡ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದಾರೆ. ಮೊದಲಿನ ಮದುವೆಗಿಂತ ಮುಂಚೆ ಆದರೂ ಅಷ್ಟೇ, ಮದುವೆ ಆದಮೇಲಾದರೂ ಅಷ್ಟೇ, ಈಗಲೂ ಅಷ್ಟೇ ಕಷ್ಟಪಡ್ತಾ ಇದ್ದಾರೆ. ತುಂಬ ಬೇಜಾರಾಗುತ್ತೆ ಅಮ್ಮನ ನೋಡಿದರೆ. ಮತ್ತು ಇದೇನೆಂದರೆ ಚಟ್ನಿ, ಟೊಮೆಟೊ, ಹಸಿಮೆಣ್ಸಿಕಾಯಿ ಅದನ್ನು ಚೆನ್ನಾಗಿ ಹುರ್ಕೊಂಡು ಎಣ್ಣೆಯಲ್ಲಿ ಒಂಚೂರು ಬೆಳ್ಳುಳ್ಳಿ ಹಾಕಿ ಉಪ್ಪು ಹಾಕಿ ರುಬ್ಬಿರೋದು, ನೀರೇನೂ ಹಾಕಿಲ್ಲ, ಹಾಗೆ ರುಬ್ಬಿರೋದು. ಈ ಥರ ರುಬ್ಬಿಟ್ಕೊಂಡ್ರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಕೂಡ ನಾವು ಇದನ್ನ ತಿನ್ಬೋದು, ತುಂಬ ಸೂಪರಾಗಿರುತ್ತೆ. ಮತ್ತು ಇನ್ನೊಂದೇನು ಗೊತ್ತಾ, ರೊಟ್ಟಿ ಜೊತೆಯೂ ಕೂಡ ಚೆನ್ನಾಗಿ ಅನಿಸುತ್ತೆ, ಮತ್ತು ರೈಸ್ ಜೊತೆಯೂ ಕೂಡ ಸೂಪರ್ ಕಾಂಬಿನೇಷನ್ನು. ಒಂದು ಸಲ ಟ್ರೈ ಮಾಡಿ. ಏನೂ ಇಲ್ಲ, ಜಸ್ಟ್ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಟೊಮೆಟೊ ಹಸಿಮೆಣ್ಸಿಕಾಯಿ ಹಾಕಿ ಚೆನ್ನಾಗಿ ಹುರ್ಕೊಂಡು ಅದಕ್ಕೆ ಒಂಚೂರು ಬೆಳ್ಳುಳ್ಳಿ ಹಾಕಿ ಉಪ್ಪು ಹಾಕಿ ಮಿಕ್ಸಿಲಿ ರುಬ್ಕೋಬೋದು, ಇಲ್ಲಾಂದರೆ ಒರಳಿದೆ ಅಂದರೆ ಒರಳಲ್ಲಿ ಕುಟ್ಕೋಬೋದು. ಆ ಥರ ಮಾಡಿಕೊಂಡ್ರೆ ಮುಗೀತು. ಒರಳಲ್ಲಿ ಕುಟ್ಕೊಂಡ್ರೆ ಸ್ವಲ್ಪ ತರಿ ತರಿ ಆಗುತ್ತೆ, ನೀವು ಮಿಕ್ಸಿಲಿ ಮಾಡಿಕೊಂಡ್ರೆ ಫುಲ್ ಸ್ಮೂತಾಗಿ ಪೇಸ್ಟ್ ಥರ ಮಾಡ್ಕೋಬೋದು. ಊಟ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಟಿಫನ್ ಎಲ್ಲ ಮುಗೀತಲ್ಲ, ಹೊರಗಡೆ ಕುತ್ಕೊಂಡು ಮುಸ್ರೆ ತೊಳಿತಾ ಇದ್ದೀನಿ. ಆಗಲೇ ನೋಡಿ ಎಷ್ಟು ಬಿಸಿಲು ಬಂದುಬಿಟ್ಟಿದೆ, ತುಂಬ ಬಿಸಿಲು ಬಂದಿದೆ. ಇವಾಗ ಬೇಗ ಬೇಗ ಮುಸ್ರೆ ಎಲ್ಲ ತೊಳೆದ್ಬಿಟ್ಟು ನಾನೀಗ ಇದೆಲ್ಲ ಬೇಗ ಮುಗಿಸ್ಕೊಂಡು ನಾನು ಕ್ಲಾಸಿಗೆ ಬೇರೆ ಹೋಗೋದಿದೆ. ಹಾಗಾಗಿ ಅಮ್ಮ ನೀನು ಹೋಗು, ನನ್ನ ಕ್ಲಾಸ್ ನೀನು ಕ್ಲಾಸಿಗೆ ಹೋಗು, ನಾನು ಮಾಡ್ಕೋತೀನಿ ಅಂತಂದರು. ಇಲ್ಲ ಬಿಡಮ್ಮ, ಇದಿಷ್ಟು ಅಲ್ವಾ ಇರೋದು, ಅದಿಷ್ಟು ತೊಳೆದ್ಬಿಟ್ಟು ನಾನು ಹೋಗ್ತೀನಿ ಅಂತಂದೆ. ಅಮ್ಮ ಕೂಡ ಸುಮ್ಮನೆ ಕುತ್ಕೊಂಡಿಲ್ಲ, ಯಾಕಂದರೆ ಇವಾಗ ರೊಟ್ಟಿ ಎಲ್ಲ ಮಾಡಿದ್ವಲ್ಲ, ಒಳಗಡೆ ಎಲ್ಲ ಹಿಟ್ಟೆಲ್ಲ ಆಗಿಬಿಟ್ಟಿದೆ ಅಡುಗೆ ರೂಮು. ಹಾಗಾಗಿ ಅಡುಗೆ ರೂಮ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದಾರೆ, ಮತ್ತು ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ನಾನು ಇಲ್ಲಿ ಮುಸ್ರೆ ಎಲ್ಲ ತೊಳ್ಕೊಟ್ಬಿಟ್ರೆ ಅಮ್ಮಂಗೂ ಕೂಡ ಸ್ವಲ್ಪ ಈಸಿ ಆಗುತ್ತೆ, ಆಮೇಲೆ ಊಟ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡ್ತಾರೆ. ಇಲ್ಲ ಅಂದರೆ ಸುಮ್ಮನೆ ಟ್ವೆಂಟಿ ಫೋರ್ ಅವರ್ಸ್ ಅವ್ರ ಕೆಲಸ ಮಾಡ್ತಾನೇ ಇರ್ತಾರೆ ನಮ್ಮಮ್ಮ.
ಬಿಟ್ವಿ ಅಂದರೆ. ಹಾಗಾಗಿ ನಾನು ನಾನು ಹೋ ಏನು ಏನೇ ಕೆಲಸ ಇದ್ರೂ ಹೊರಗಡೆ ಹೋಗ್ತಾ ಇದ್ದೀನಿ ಅಂದ್ರೂ, ಇಲ್ಲ ಈ ಥರ ಏನಾದರೂ ನಾನು ಸ್ಟಿಚಿಂಗಿಗೆ ಆ ಥರ ಎಲ್ಲ ಹೋಗ್ತಾ ಇದ್ದೀನಿ ಅಂದರೆ ಫಸ್ಟು ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಾನು ಆಮೇಲೆ ಹೋಗ್ತೀನಿ. ಇಲ್ಲ ಅಂದರೆ ಸುಮ್ಮನೆ ಅಮ್ಮ ನಾನು ಬರೋವರೆಗೂ ಕೂಡ ಮಾಡ್ಕೋತಾನೇ ಇರ್ತಾರೆ. ಅವರು ರೆಸ್ಟೇ ಮಾಡೋದಿಲ್ಲ. ಹೇಳಬೇಕಂದ್ರೆ ಬೆಳಗ್ಗೆ ನನಗಿಂತ ಮುಂಚೆನೇ ಏಳ್ತಾರೆ. ಎಷ್ಟೇ ಚಳಿ ಇದ್ದರೂ ಕೂಡ ನನಗಿಂತ ಮುಂಚೆನೇ ಎದ್ಬಿಟ್ಟು ಕಸ ಗಿಸ ಎಲ್ಲ ಗೂಡಿಸಿ ಮನೆ ಮುಂದೆಲ್ಲ ನೀರೆಲ್ಲ ಹಾಕಿ ಎಲ್ಲ ರೆಡಿ ಮಾಡ್ತಾರೆ. ಒಂದೊಂದು ಸಲ ನಾನಷ್ಟೇ ಬೆಳಗ್ಗೆ ಇವಾಗ ಬೇಗ ಎದ್ದೇಳ್ತೀನಿ, ಇಲ್ಲಾಂದ್ರೆ ಇಲ್ಲ. ಯಾಕಂದರೆ ನನಗೆ ಚಳಿಗೆ ತಡ್ಕೊಳಕ್ಕಾಗಲ್ಲ, ಒಂದು ನನಗೊಂದು ರೀತಿ ಮೈ ಕೈಯೆಲ್ಲ ನಡುಕ ಬಂದುಬಿಡುತ್ತೆ. ಹಾಗಾಗಿ ನಮ್ಮಮ್ಮ ನನ್ನ ಬೇಗ ಎದ್ದೇಳ್ಸಲ್ಲ. ಗ್ಲೂಕೋಸ್ ಎಲ್ಲ ಜಾಸ್ತಿ ಹಾಕ್ಕೊಂಡು ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ಆ ಪವರ್ ಬಂದುಬಿಟ್ಟಿದೆ ನನಗೆ. ಹಾಗಾಗಿ ಅದಕ್ಕೆ ಪಾಪ ಅಮ್ಮ ಏನೂ ಎದ್ದೇಳ್ಸಲ್ಲ. ಅಮ್ಮನೇ ಎದ್ಬಿಟ್ಟು ಫಸ್ಟು ಒಲೆ ಎಲ್ಲ ಹಚ್ಬಿಟ್ಟು ಅದೆಲ್ಲ ಕ್ಲೀನ್ ಮಾಡ್ಕೋತಾರೆ. ಬೇರೆ ಟೈಮಲ್ಲೆಲ್ಲ ನಾನೇ ಫಸ್ಟ್ ಎದ್ದೇಳ್ತಿದ್ದಿದ್ದು. ಅಮ್ಮಂಗೆ ಗೊತ್ತು ಇವಾಗ ಚಳಿ ಇಲ್ಲ ಅಲ್ವಾ, ಚಳೀಲಿ ನಾನು ಬೇಗ ಎದ್ದೇಳಲ್ಲ ಅಂತ ಗೊತ್ತು, ಹುಷಾರು ತಪ್ಪಿಡ್ತೀನಿ ಅಂತಂದೇಳಿ ಅಮ್ಮನೂ ಕೂಡ ಎದ್ದೇಳ್ಸಲ್ಲ. ಆರು ಗಂಟೆ ಹಂಗೆ ಆರೂವರೆ ಹಂಗಾದರೆ ಅಮ್ಮ ಎದ್ದೇಳಿಸ್ತಾರೆ, ಎದ್ದೇಳಮ್ಮ ಕೆಲ ಮಕ್ಕಳಿಗೆ ಟಿಫನ್ ಎಲ್ಲ ಮಾಡಬೇಕಲ್ಲ ಅಂತ ಪಾಪ ಅಮ್ಮ ಅವಾಗ ಎದ್ದೇಳಿಸ್ತಾರೆ. ಅವಾಗ ಎದ್ಬಿಟ್ಟು ಅಡುಗೆ ಎಲ್ಲ ಮಾಡ್ಕೋತೀನಿ. ನಿಜವಾಗ್ಲೂ ಎಷ್ಟು ಖುಷಿಯಾಗುತ್ತೆ, ಎಷ್ಟು ನಾನು ಅದೃಷ್ಟವಂತ ಅಂತ ಹೇಳ್ಬೋದು. ಯಾಕಂದರೆ ಅಮ್ಮ ನನ್ನ ಜೊತೆ ಇದ್ದಾರೆ. ಮತ್ತು ಇನ್ನೊಂದು ನೋಡಿ, ಇದೇ ನನ್ನ ಮಗ್ಳಿಗೆ ಗಿಫ್ಟು ಸಾಕ್ಸು. ತುಂಬ ದಿವಸದಿಂದ ಕೇಳ್ತಾಯಿದ್ಲು ಸಾಕ್ಸ್ ಕೊಡಿಸು ಪಾಪ ಅಂತಂದೇಳಿ. ಅದರಲ್ಲಿ ಇವಾಗ ಈ ಮೊನ್ನೆ ಏನಾಯ್ತಂದರೆ ಅವ್ಳ ಕಾಲು ಫುಲ್ಲು ಐಸ್ ಥರ ಆಗ್ಬಿಟ್ಟಿತ್ತು, ಅಂದರೆ ಫುಲ್ಲು ತಣ್ಣಗಾಗ್ಬಿಟ್ಟಿತ್ತು. ಆಮೇಲೆ ಅವ್ರ ಪಪ್ಪ ಅದನ್ನು ನೋಡಿಬಿಟ್ಟು ಇದೇನು ಹಿಂಗಾಗ್ಬಿಟ್ಟಿದೆ, ಫಸ್ಟು ಇವಳಿಗೆ ಸಾಕ್ಸ್ ತಂದು ಕೊಡಬೇಕು ಅಂತ ಅಂದ್ಕೊಂಡು ಆ ಸಾಕ್ಸ್ ತೊಗೊಂಬಂದು ಕೊಟ್ಟರು. ಅವಳಂತೂ ಫುಲ್ಲು ಹ್ಯಾಪಿಯಾಗಿ ಹೋದ್ಲು ಆ ಸಾಕ್ಸಿಗೆ. ಅದರಲ್ಲಿ ಅವಳ ಫೇವ್ರೆಟ್ ಕಲರ್ ಪಿಂಕು, ಪಿಂಕ್ ಒಂದು ಜೊತೆ ತಂದು ಕೊಟ್ಟಿದ್ದಾರೆ, ಮತ್ತು ಯೆಲ್ಲೋ ಕಲರ್ ಒಂದು ಜೊತೆ ತಂದು ಕೊಟ್ಟಿದ್ದಾರೆ. ನೋಡಿ ಅವಳು ಫುಲ್ ಖುಷಿಯಾಗ್ಬಿಟ್ಲು ಅವಳು ಅವತ್ತಂತೂ. ಅದರಲ್ಲಿ ನಾನು ಕೂಡ ಡ್ರೆಸ್ನ ಸ್ಟಿಚಿಂಗ್ ಮಾಡ್ಕೊಂಬಂದು ಕೊಟ್ಟಿದ್ದೆ. ಪಪ್ಪ ಒಂದು ಗಿಫ್ಟ್ ಕೊಡ್ತು, ನೀನೊಂದು ಗಿಫ್ಟ್ ಕೊಟ್ಟೆ, ಪಪ್ಪ ಒಂದು ಗಿಫ್ಟ್ ಕೊಡ್ತು, ನೀನೊಂದು ಗಿಫ್ಟ್ ಕೊಟ್ಟೆ ಅಂತ ಹೇಳ್ಬಿಟ್ಟು ಹಾಗೆ ಕುಣ್ದಾಡ್ಬಿಟ್ಲು. ಹಾಗೆ ಫ್ರೆಂಡ್ಸ್, ನಾನು ನನ್ನ ಡ್ರೆಸ್ ಕೂಡ ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ. ಯಾವ ಥರ ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ, ಹೇಗೆ ಕಾಣ್ತಿದೆ ಅಂತ ಹೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ತುಂಬ ಆಸೆಯಿಂದ ಸ್ಟಿಚಿಂಗ್ ಮಾಡಿಕೊಂಡೆ. ಫಸ್ಟು ನನ್ನ ಡ್ರೆಸ್ನ ನನಗಂತ ನಾನು ಸ್ಟಿಚಿಂಗ್ ಮಾಡ್ಕೊಂಡಿದ್ದು. ಯಾವ ಡ್ರೆಸ್ ಅಂತ ಹೇಳಿ ಕೂಡ ತೋರಿಸ್ತೀನಿ. ಇವಾಗ ನೋಡಿ, ಮಕ್ಕಳಿಗೋಸ್ಕರ ಸ್ವಲ್ಪ ಸ್ನ್ಯಾಕ್ಸ್ ಮಾಡ್ತಾಯಿದ್ದೆ. ಅಂದರೆ ಮನೇಲಿ ನಮ್ಮ ಮನೆಯವರು ಈ ಥರ ತೊಗೊಂಬಂದಿಕ್ಕಿದ್ರು. ಇದಕ್ಕೆ ಏನಂತಾರೆ, ಕಾರ್ನ್ ಫ್ಲೆಕ್ಸೋ ಏನೋ ಅಂತಾರಲ್ವ, ಆ ಥರ ತೊಗೊಂಬಂದಿಕ್ಕಿದ್ರು. ಅದನ್ನು ಎಣ್ಣೆಲಿ ಹಾಕಿ ಫ್ರೈ ಮಾಡೋಣ ಅಂತ ಹೇಳಿ ಇಟ್ಟಿದ್ದೆ. ನನ್ನ ಮಗ ಎಣ್ಣೆ ಕಾದೇ ಇಲ್ಲ, ಆವಾಗ ಹೋಗ್ಬಿಟ್ಟು ಒಂದು ನಾಲ್ಕು ಹಾಕ್ಬಿಟ್ಟಿದ್ದಾನೆ. ಅದು ನೋಡಿ ಹೇಗೆ ಆಗ್ತಾಯಿದೆ, ಅದನ್ನೇ ಮೆಲ್ಲಕ್ಕೆ ಅದನ್ನ ತೆಗಿತಾ ಇದ್ದೀನಿ. ಇನ್ನೂ ಎಣ್ಣೆ ಕಾದಿಲ್ಲಪ್ಪ, ಏನಕ್ಕೆ ಹಾಕಿದೀಯ ಅಂತ ಹೇಳಿ ಬೈದೆ. ಯಾಕಂದರೆ ಎಣ್ಣೆ ಅಲ್ವಾ, ನನಗೆ ಸ್ವಲ್ಪ ಭಯ, ಒಂದು ಸಲ ನನಗೆ ಮುಖಕ್ಕೆಲ್ಲ ಸಿಡ್ದೋಗ್ಬಿಟ್ಟಿತ್ತು. ಹಾಗಾಗಿ ಮಕ್ಕಳನ್ನ ಮುಂದೆ ನಿಂದ್ರಿಸ್ಕೊಳಲ್ಲ ನಾನು, ಎಣ್ಣೆ ಹತ್ರನೂ ಬಿಡಲ್ಲ. ಮತ್ತು ಗ್ಯಾಸ್ ಹಚ್ಚಿದ್ರು ಕೂಡ ಸ್ವಲ್ಪ ಭಯ ಆಗುತ್ತೆ ನನಗೆ ಅವ್ರ ಮುಂದೆ ನಿಂದ್ರಿಸ್ಕೊಳೋದಕ್ಕೆ. ನೀವು ಬರಬೇಡ್ರಿ ಅಂತಲೂ ಕೂಡ ಹೇಳ್ತಿರ್ತೀನಿ. ಅವರೇನಾದರೂ ಆ ಟೈಮಲ್ಲಿ ಹೋಗ್ಬಿಟ್ರು ಅಂದರೆ ನನಗೆ ಸ್ವಲ್ಪ ಕೋಪದಲ್ಲೇ ಇದು ಮಾಡ್ತೀನಿ. ಯಾಕಂದರೆ ನಾವು ಸುಮ್ಮನೆ ನಿಧಾನಕ್ಕೆ ಹೇಳಿದ್ರೆ ಕೇಳಲ್ಲ ಮಕ್ಕಳು. ಇಂಥ ವಿಷಯನ ಸ್ವಲ್ಪ ನಾವು ಗದ್ರಿಯೇ ಹೇಳಬೇಕು. ಆವಾಗ ಸ್ವಲ್ಪ ಅವರಿಗೆ ಭಯ ಇರುತ್ತೆ, ಓಕೆ ಗ್ಯಾಸ್ ಸ್ಟವ್ ಹತ್ರ ಹೋಗಬಾರ್ದು, ಈ ಥರ ಎಣ್ಣೆ ಏನಾದರೂ ಇಟ್ಟಾಗ ಹೋಗಬಾರ್ದು ಅನ್ನೋದು ಅವ್ರಿಗೂ ಸು ಸ್ವಲ್ಪ ಅರಿವಿರುತ್ತಲ್ವ. ಹಾಗಾಗಿ ನಾನು ಸ್ವಲ್ಪ ಅವನಿಗೆ ಗದ್ರಿದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಇದು ಸಖತ್ತಾಗಿರುತ್ತೆ ಟೇಸ್ಟು. ಇದನ್ನು ಹಾಗೆ ತಿನ್ನೋದಕ್ಕೂ ಕೂಡ ಚೆನ್ನಾಗಿ ಅನಿಸ್ತು ನನಗೆ. ಬಟ್ ಏನಂದರೆ ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕಿದರೆ ಇನ್ನೂ ಸ್ವಲ್ಪ ಚೆನ್ನಾಗಂತ ಅನಿಸುತ್ತೆ. ಇವಾಗ ಇದಿಷ್ಟನ್ನು ಕರೆದು ಅದಾದಮೇಲೆ ಇದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಂಬಿಟ್ರೆ ಯಾವಾಗ ಬೇಕು ಆವಾಗ ತಿನ್ಬೋದು. ಇದಕ್ಕೆ ಎಕ್ಸ್ಟ್ರಾ ನಮ್ಗೆ ಬೇಕು ಅಂದರೆ ಶೇಂಗಾ, ಹುರಿಗಡಲೆ, ಆಮೇಲೆ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಎಲ್ಲ ಎಣ್ಣೆಲಿ ಫ್ರೈ ಮಾಡಿಕೊಂಡು ಇದರಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡ್ರು ಕೂಡ ಅದು ಒಂದು ರೀತಿ ಟೇಸ್ಟ್ ಕೊಡುತ್ತೆ. ಅದೆಲ್ಲ ಇರುತ್ತಲ್ವ, ಅದೊಂದು ರೀತಿ ಟೇಸ್ಟ್ ಕೊಡುತ್ತೆ. ಬರೀ ಇದೆ ಅಂದರೆ ಇದು ಒಂದು ರೀತಿ ಟೇಸ್ಟ್ ಕೊಡುತ್ತೆ. ನೋಡಿ, ಒಂದೇ ಐಟಮು ಎರಡು ರೀತಿ ಟೇಸ್ಟ್ ನಾವು ಮಾಡ್ಕೋಬೋದು. ಹಾಗೆ ಅದಕ್ಕೊಂದು ಸ್ವಲ್ಪ ಸಕ್ಕರೆ ಪುಡಿ ಸೇರಿಸ್ಕೊಂಡ್ರೆ ಅದಕ್ಕೊಂದು ರೀತಿ ಟೇಸ್ಟು. ಮೊದಲೆಲ್ಲ ನಿಜವಾಗ್ಲೂ ಹೇಳಬೇಕಂದ್ರೆ ನಾನು ಚಿಕ್ಕವಳಿದ್ದಾಗೆಲ್ಲ ಈ ಥರ ಎಲ್ಲ ನಾವೇನು ತಿಂದೇ ಇಲ್ಲ, ಬರೇ ರೈಸು ಸಾಂಬಾರು ಈ ಥರದ್ದು. ಬಟ್ ಇವಾಗ ಏನಂದರೆ ಈ ಈಗಿನ ಮಕ್ಕಳಿಗೆ ಮನೇಲಿ ಇರೋವಂಥ ಅಡುಗೆಗಿಂತ ಜಾಸ್ತಿ ಈ ಥರದಕ್ಕೆ ಅವರು ಅಟ್ಯಾಚ್ ಆಗಿಬಿಟ್ಟಿರ್ತಾರೆ. ಅವ್ರ ಜೊತೆ ನಾವು ಕೂಡ ಅಟ್ಯಾಚ್ ಆಗಿಬಿಡ್ತೀವಿ. ಮಕ್ಕಳ ಜೊತೆ ಅವ್ರಿಗೂ ಸ್ನ್ಯಾಕ್ಸ್ ತರೋದು, ಜೊತೆಗೆ ನಾವು ಕುತ್ಕೊಳೋದು, ನಾವು ತಿನ್ನೋದು, ಈ ಥರ ನಾವು ಕೂಡ ಅಟ್ಯಾಚ್ ಆಗಿಬಿಡ್ತೀವಿ. ನಿಜವಾಗ್ಲೂ ನಮ್ಮಮ್ಮ ಈಗಲೂ ಕೂಡ ನೆನೆಸ್ತಾರೆ ನನ್ನ. ನಮ್ಮ ಮನೆ ಅಂದರೆ ನನ್ನ ಮಕ್ಳಿಗೆ ಬೈತಿರ್ತಾರೆ, ನಿಮ್ಮ ಥರ ನನ್ನ ಮಗಳು ನಾನು ಉರ್ಸಿಲ್ಲ, ನಿಮ್ಮ ಥರ ನಾನು ಉರ್ಸ್ಬಿಟ್ಟಿದ್ರೆ ನನ್ನ ಕತೆ ಅಷ್ಟೇ, ಒಬ್ಬಳೇ ಜೀವನ ಮಾಡೋಕ್ಕಾಗ್ತಿರ್ಲಿಲ್ಲ, ನನ್ನ ಮಗಳು ನನ್ನ ಇಷ್ಟೊಂದು ಉರ್ಸಿದ್ರೆ ನೀವೆಷ್ಟು ಉರಿಸ್ತೀರ, ನನ್ನ ಮಗಳು ಏನು ಕೊಟ್ರು ಕೂಡ ಸುಮ್ಮನೆ ತಿಂದ್ಬಿಟ್ಟು ಸುಮ್ಮನೆ ಇರ್ತಾಯಿದ್ಲು, ಬಟ್ ನೀವೆಲ್ಲ ಹೆಂಗೆ ಮಾಡ್ತೀರಲ್ಲ ಅಂತ ಹೇಳ್ಬಿಟ್ಟು ಒಂದೊಂದು ಸಲ ಬೈತಿರ್ತಾರೆ ನಮ್ಮಮ್ಮ. ಹೌದಾ ಹೌದಾ ಅಂತ ಕೇಳ್ತಿರ್ತಾರೆ ನನ್ನ ಮಕ್ಕಳು. ಹಿಂಗೆ ಏನು ಮಾಡೋದಕ್ಕಾಗಲ್ಲ, ಸಿಚುವೇಶನ್ ಹೆಂಗಿರುತ್ತೋ ಹಂಗೆ ಹೊಂದ್ಕೊಂಡು ಹೋಗ್ಬೇಕು ಅಷ್ಟೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching my channel. Have a nice day friends. Bye bye.